ಜಾತಿ ಕಲಂನಲ್ಲಿ ಮಾದಾರ, ಮದರ, ಮಾದಿಗ ಎಂದು ಸ್ಪಷ್ಟವಾಗಿ ದಾಖಲಿಸಿ ಡಿಎಸ್ಎಸ್ ರಾಜ್ಯಾಧ್ಯಕ್ಷ ಸುರೇಶ್ ಐಹೊಳೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಸುರೇಶ್ ಐಹೊಳೆ ಅವರ ಮನೆಯ ಆವರಣದಲ್ಲಿ ಆಯೋಜನೆ ಮಾಡಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಕುರಿತಂತೆ ಗೌರವಾನ್ವಿತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಏಕಸದಸ್ಯ ವಿಚಾರಣಾ ಆಯೋಗದಿಂದ ಜಾತಿಗಳ ವಿವಿಧ ಅಂಶಗಳ ಬಗ್ಗೆ ದತ್ತಾಂಶವನ್ನ ಶೇಖರಿಸಲು ಪರಿಶಿಷ್ಟ ಜಾತಿ ಕುಟುಂಬಗಳ ಪರಿಶಿಷ್ಟರ ಮನೆ ಮನೆ ಸಮೀಕ್ಷೆಗಾಗಿ ಗಣತಿದಾರ ಮತ್ತು ಮೇಲ್ವಿಚಾರಕರನ್ನ ನೇಮಕ ಮಾಡಿ ಮೇ 5ರಿಂದ 23ರವರೆಗೆ ಪ್ರತಿ ಮನೆ ಮನೆಗೆ ತೆರಳಿ ಸಮೀಕ್ಷೆ ಮಾಡುವ ಕಾರ್ಯ ಪ್ರಾರಂಭ ಮಾಡಿರುತ್ತೆ. ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಇರುವ ಪ್ರತಿಯೊಬ್ಬ ಮಾದಿಗ ಕುಲ ಬಾಂಧವರು ಸಮಾಜದ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕ, ಆರ್ಥಿಕವಾಗಿ ಸಬಲೀಕರಣಕ್ಕಾಗಿ ನಮ್ಮ ಪಟ್ಟಣ, ಗ್ರಾಮ, ನಗರ, ಗಲ್ಲಿ, ಓಣಿಗಳಲ್ಲಿ ಗಣತಿದಾರರು ಬಂದಾಗ ಜಾತಿ ಕಾಲಂನಲ್ಲಿ ಇಂದು ಮಾದರ್, ಮಾದಿಗ ಎಂದು ಸ್ಪಷ್ಟವಾಗಿ ದಾಖಲಿಸಬೇಕು ಎಂದು ಡಿಎಸ್ಎಸ್ ರಾಜ್ಯಾಧ್ಯಕ್ಷ ಸುರೇಶ್ ಐಹೊಳೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಹೇಶ್ ಐಹೊಳೆ, ವಿನಾಯಕ ಪೋಳ, ಸಂತರಾಮ ಹಲಿಗೆ, ಸಂಜು ಮಾಂಗ, ತುಕಾರಾಮ ಮಾದರ, ಅಶೋಕ್ ಕೇಳಕೇರಿ, ಲಕ್ಕಪ್ಪ ಹಲಿಗೆ, ಸಂಜು ಹರಿಜನ್, ವಿನೋದ್ ಗಸ್ತಿ, ಚಂದ್ರಶೇಖರ್ ಹರಿಜನ್, ಬಸವರಾಜ ಮಾದರ್, ಕರಿಯಪ್ಪ ಮಾದರ್, ತಮ್ಮನಣಿ ಐಹೊಳೆ, ರಾಮಣ್ಣ ಕೆಳಗಡೆ, ಮಾರುತಿ ಕೆಳಗಡೆ, ರಾಮಣ್ಣ ನಡುವಿನ ಮನಿ, ರಾಘವೇಂದ್ರ ಕೆಳಗಡೆ, ಉದಯ್ ಮಾದರ್, ತಮ್ಮಣ್ಣಿ ಮಾದರ್ ಸೇರಿದಂತೆ ಇನ್ನು ಅನೇಕ ಕುಲ ಬಾಂಧವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮಾದಿಗತ ಬರ್ಸ್ರಿ. ಆಮೇಲೆ ಪ್ರತಿಯೊಬ್ಬರು ನಮ್ಮ ಏನು ಹಿಂದೆ SC ST ಇದಾರಲ್ಲ, ಅವರ ಮೂಲ ಅವ್ರ ಜಾತಿ ಯಾವ್ದತ್ತಿಲ್ಲ ಅದನ್ನ ಬರ್ಸ್ರಿ. ನಮ್ಮ ಜಾತಿ ಸಂಖ್ಯೆ ಹೆಚ್ಚೈತೋ ಕಡಿಮೆ ಐತೋ ಅನ್ನೋ ಕಾರಣಕ್ಕೆ ಅದನ್ನು ಸಮೀಕ್ಷೆ ಮಾಡತ್ತಾರೋ. ದಯವಿಟ್ಟು ನಿಮಗೆಲ್ಲ ನಮ್ಮ ಸಮುದಾಯದವ್ರ ಕೈ ಮುಗಿದೇನು ಹೇಳೋದಂದ್ರೆ, ನೀವು ಯಾವುದೇ ಜಾತಿ ಮತ್ತು ಧರ್ಮಕ್ಕೆ ಕನ್ವರ್ಟ್ ಆಗಿರೋಂದ್ರೂ ನಮ್ಮ ಮೂಲ ಜಾತಿ ಏನತ್ಲೆ ಮಾದಿಗ ಸಮುದಾಯದಾಗ ಆ ಮಾದಿಗ ಅಂಥೇಳಿ ಕಡ್ಡಾಯವಾಗಿ ಬರ್ಸ್ರಿ ಕಾಲಮ್ದಾಗ. ಮತ್ತು ನಾವು ಎಲ್ಲಾರ ನಾವು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದೆ ಅಂತೇಳಿ ಎಲ್ಲಾರ ಕ್ರಿಶ್ಚಿಯನ್ ಬರ್ಸಿರಿ. ಇನ್ನು ಯಾವುದೋ ಬೌದ್ಧ ಧರ್ಮ ಕನ್ವರ್ಟ್ ಆಗಿರುತ್ತೆ, ಬೌದ್ಧ ಧರ್ಮ ಬರ್ಸಕ್ಕೆ ಹೋಗ್ಬೇಡ್ರಿ. ನೀವು ಮೂಲತಃ ಮಾದಿಗ ಜಾತಿಯರು ಇದ್ದಾಗ ಮಾದಿಗತ ಬರ್ಸ್ರಿ, ಚಲವಾದಿ ಜಾತಿಯರು ಇದ್ದಾರೆ ಚಲವಾದಿ ಅಂತ ಬರ್ಸ್ರಿ, ಇನ್ನುಳಿದ ಡೋರ್ ಜಾತಿಯರು ಇದ್ದಾರೆ ಡೋರ್ ಜಾತಿ ಅಂತ ಬರ್ಸ್ರಿ. ಯಾಕಂದ್ರೆ ಒಳ ಮೀಸಲಾತಿ ಜಾರಿ ಆತಂದ್ರ ಎಲ್ಲ ಸಮುದಾಯಗಳಿಗೆ ಸಾಮಾಜಿಕ ಮತ್ತು ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ಸಿಗ್ತತಿ. ಅದಕ್ಕೆ ಈಗ ಕೆಲವೊಂದು ಕೆನೆ ಪದರ ಜಾತಿಗಳು ಅಷ್ಟೇ ಎಲ್ಲ ಮೀಸಲಾತಿಗಳು ಅನುಭವಿಸತ್ತಾವ, ಆರ್ಥಿಕವಾಗಿ, ಸಾಮಾಜಿಕವಾಗಿ.
ನಮೂದು ಮಾಡಿದ್ರು ಅವರು.
ಎಲ್ಲ ಮಾದಿಗೆ ಮಾದರ್ ಅಂತ ಹೇಳಿ ಮಾಡಿದೀವಿ ಸರ್. ಆದ್ರೆ ಈಗ ನಾಗಮೋಹನ್ ದಾಸ್ ಏಕ ಸದಸ್ಯ ಪೀಠ ನೇಮಕ ಮಾಡಿದಾರಲ್ಲ, ಚಾಮರಾಜನಗರ ಮತ್ತು ಮೈಸೂರಲ್ಲಿ AKAD ಅಂತ ಹೇಳಿ ಸ್ವಲ್ಪ ಗೊಂದಲ ಇದೆ.
ಅಂದ್ರೆ ಪ್ರದೇಶವರು.
ಹಾ, ಪ್ರದೇಶವಾರು ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತೇಳಿ ನಮ್ಮಲ್ಲೇ ಗೊಂದಲ ಇದೆ.
ಈ ಜನಗಣತಿ ಒಳಗೂ ಆ್ಯಡ್ ಆಗೈತೇನ್ರಿ ಅದು?
ಹಾ, ಎರಡಾಗೈತ್ರಿ. ಅದನ್ನ ಬಿಟ್ಟು ಮಾದಿಗ ಅಂತ ಹೇಳಿ ನಮ್ಮದು ಮಾಡ್ಬೇಕಂತೇಳಿ ನಾವು ಸುದ್ದಿಗೋಷ್ಠಿ ಮಾಡ್ತಾರೆ.
ಅದ್ರ ಕಾಲಮ್ ಐತ್ರಿ ಮಾದಿಗ ಅಂತ ಸಪ್ರೇಟ್.
ಹಾ, ಐತೈತಿ.
ಜಾತಿ ಸಮೀಕ್ಷೆ.
ಮಾದಿಗ ಮಾದರ.
ಅಂದಾಜು ನಿಮ್ಮ ತರ್ಕಿಗೆ ನಿಲುವಿನಂತೆ ಅಂದಾಜು ಎಷ್ಟು ಜನಸಂಖ್ಯೆ?
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಅಂದಾಜು ಪ್ರಕಾರ ಇಡೀ ಮಾದಿಗೆ ಒಂದೇ ಜಾತಿ 80 ಲಕ್ಷಕ್ಕಿಂತಲೂ ಹೆಚ್ಚೈತೆ ಸರ್.
ಕುರ್ಚಿ ಮತಕ್ಷೇತ್ರದಲ್ಲಿ?
ಕುಡಚಿ ಮತಕ್ಷೇತ್ರದಲ್ಲಿ ನಮ್ಮ ಅಂದಾಜು ಪ್ರಕಾರ 40,000 ಮಾದಿಗರಿದ್ದಾರೆ ಅಂತ ಹೇಳಿ ನಮ್ಮದೊಂದು ಅಂಕಿಅಂಶ.
ಅಂದರೆ ಇವರೆಲ್ಲರಿಗೂ ವಿನಂತಿ ನಿಮ್ಮದು.
ಎಲ್ಲರಿಗೂ ಕುಡಚಿ ಮತಕ್ಷೇತ್ರ, ರಾಯಬಾಗ್ ತಾಲೂಕಾಗ, ಬೆಳಗಾವಿ ಜಿಲ್ಲೆಯ ಎಲ್ಲ ಪ್ರತಿಯೊಬ್ಬ ಮಾದಿಗರು ನಮ್ಮ ಡಿಎಸ್ಎಸ್ ರಾಜ್ಯ ಸಮಿತಿಯಿಂದ ಅವರಿಗೆ ವಿನಂತಿ ಪೂರ್ವಕ ಧನ್ಯವಾದಗಳು ಹೇಳ್ಕೊಂಡು ವಿನಂತಿ ಮಾಡ್ತಾ ಇದ್ದೀವಿ.
ಡಿಎಸ್ಎಸ್ ವಿವರಿಸಿ ಹೇಳ್ರಿ.
ದಮನಿತರ ಸಂಘರ್ಷ ಸಂರಕ್ಷಣಾ ಸಮಿತಿ.
ಸಂರಕ್ಷಣಾ ಸಂರಕ್ಷಣಾ ಸಂಘಟನೆ.